ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಒಬ್ಬ ಅವಿವೇಕಿ, ಒಬ್ಬ ಅವಿದ್ಯಾವಂತ, ಒಬ್ಬ ರಣಏಡಿ ಒಂದು ದೇಶದ ಚುಕ್ಕಾಣಿಯನ್ನು ಹಿಡಿದ್ರೆ ಆ ದೇಶ ಎಷ್ಟರ ಮಟ್ಟಿಗೆ ಎಕ್ಕುಟ್ಟೋಗುತ್ತೆ ಅನ್ನೋದಕ್ಕೆ ನಮ್ಮ ದೇಶ ಸ್ಪಷ್ಟ ಉದಾಹರಣೆ ವೀಕ್ಷಕರೇ. ಅಮೆರಿಕದಂಥ ಒಂದು ದೇಶದ ಮುಂದೆ ಇಷ್ಟೊಂದು ಈಲ್ಡ್ ಆಗಿ ಒಂದು ಟ್ರೇಡ್ ಒಪ್ಪಂದ ಆಗುತ್ತೆ ಅಂತ ಅಂದ್ರೆ, ಒಂದು ಟ್ರೇಡ್ ಒಪ್ಪಂದ ಆಗುತ್ತೆ ಅಂದ್ರೆ ಇವ್ರಿಗೆ ಎಷ್ಟು, ಅದು ಹೇಳಲಿಕ್ಕೆ ಎಂಬತ್ತಾರು ಇಂಚಿನ ಇದೆ. ಈ ದೇಶವನ್ನು ರಕ್ಷಣೆ ಮಾಡ್ತೀನಿ, ನನ್ನನ್ನು ಬಿಟ್ಟರೆ ಇನ್ಯಾರ ಕೈಲೂ ದೇಶವನ್ನು ರಕ್ಷಣೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಕೊಂಡು ಬಂದಂಥ ನರೇಂದ್ರ ಮೋದಿ ಅವರು ಇವತ್ತು ಅಮೆರಿಕದ ಅಧ್ಯಕ್ಷರ ಮುಂದೆ ಮಂಡಿ ಊರಿ ಕುಳಿತಿದ್ದಾರೆ. ಅವ್ರು ಏನ್ ಹೇಳಿದ್ರು ಕೂಡ ಕೇಳ್ತಾರೆ, ಏನ್ ಹೇಳಿದ್ರು ಕೇಳ್ತಾರೆ. ಆ ಮಟ್ಟಕ್ಕೆ ನರೇಂದ್ರ ಮೋದಿ ಅವರು ಈಲ್ಡ್ ಆಗಿದ್ದಾರೆ. ಆ ಮಟ್ಟಕ್ಕೆ ನರೇಂದ್ರ ಮೋದಿ ಅವರು ಈಲ್ಡ್ ಆಗಿದ್ದಾರೆ. ನಿನ್ನೆ ನಾನು ಮಾಡಿದ ವಿಡಿಯೋಗೆ ತುಂಬಾ ಜನ ಕಾಮೆಂಟ್ ಮಾಡಿದ್ರು. ಅದರಲ್ಲೂ ಈ ಅಂಧ ಭಕ್ತರಿದ್ದಾರಲ್ಲ, ಎಪ್ಪತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಏನ್ ಮಾಡಿದೆ ಅಂತ ಅವರಿಗೆ ಸ್ಪಷ್ಟವಾಗಿ ಹೇಳ್ತೇನೆ. ಅರುವತ್ತು ಎಪ್ಪತ್ತು ವರ್ಷ ಕಾಂಗ್ರೆಸ್ ಒಂದೇ ಅಧಿಕಾರವನ್ನ ಮಾಡಲಿಲ್ಲ. ಕಾಂಗ್ರೆಸ್ ಒಂದೇ ಅಧಿಕಾರವನ್ನ ಮಾಡಲಿಲ್ಲ ಈ ದೇಶದಲ್ಲಿ. ಎಪ್ಪತ್ತು ವರ್ಷದಲ್ಲಿ ಹತ್ತು ವರ್ಷವನ್ನ ನಿಮ್ಮ ಮೋದಿಯವರೇ ಆಳಿದ್ದಾರೆ. ಇನ್ನು ಉಳಿದಂತ ಅರವತ್ತು ವರ್ಷದಲ್ಲಿ ವಾಜಪೇಯಿ ಪ್ರಧಾನಮಂತ್ರಿ ಆಗಿದ್ರು, ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು, I K Gujral ಪ್ರಧಾನಮಂತ್ರಿ ಆಗಿದ್ರು, ಚಂದ್ರಶೇಖರ್ ಪ್ರಧಾನಮಂತ್ರಿ ಆಗಿದ್ರು, ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು. ಇವರೆಲ್ಲ ಸೇರಿ ಅರವತ್ತು ವರ್ಷಗಳ ಕಾಲ ಆಡಳಿತವನ್ನು ಮಾಡಿದ್ದಾರೆ. ಕಾಂಗ್ರೆಸ್ ಸೇರಿದಾಗೆ, ನೆಹರು ಸೇರಿದಾಗೆ, ಇಂದಿರಾ ಗಾಂಧಿ ಸೇರಿದಾಗೆ, ರಾಜೀವ್ ಗಾಂಧಿ, ಇನ್ನು ಉಳಿದಂತೆ ಯಾರು ಮನಮೋಹನ್ ಸಿಂಗ್ ಇರ್ಬೋದು, ಪಿ ವಿ ನರಸಿಂಹರಾವ್ ಇರ್ಬೋದು, ಇವರೆಲ್ಲರೂ ಸೇರಿ, ವಿ ಪಿ ಸಿಂಗ್ ಎಲ್ಲರೂ ಸೇರಿ ಅರವತ್ತು ವರ್ಷಗಳ ಕಾಲ ಅಧಿಕಾರವನ್ನು ಮಾಡಿದ್ದಾರೆ. ಆದರೆ ಅರವತ್ತು ವರ್ಷಗಳ ಕಾಲ ಅರವತ್ತು ವರ್ಷಗಳ ಕಾಲ ಅವರೆಲ್ಲ ಹೇಳಿ ಆಳಿದ್ರಲ್ಲ, ಅವರೆಲ್ಲರೂ ಕೂಡ ಇವತ್ತು ಭಾರತವನ್ನ ಒಂದು ಸದೃಢ ರಾಷ್ಟ್ರವಾಗಿ ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ಮಾಡಬೇಕೋ ಎಲ್ಲ ಕೆಲಸವನ್ನ ಮಾಡಿದ್ದಾರೆ. ಮಾತೆತ್ತಿದ್ರೆ ಪ್ರತಿ ನಾನು ನೋಡ್ತೀನಿ, ನನ್ನ ಪ್ರತಿ ವಿಡಿಯೋಗೆ ಬಂದು ಅರವತ್ತು ವರ್ಷ ನಿಮ್ಮ ಕಾಂಗ್ರೆಸ್ ಏನು ಮಾಡಿದ್ರು, ನಿಮ್ಮ ಕಾಂಗ್ರೆಸ್ ಏನು ಮಾಡಿದ್ರು. ನಿಜವಾಗ್ಲೂ ಕಾಂಗ್ರೆಸ್ ನಮ್ಮದಲ್ಲ, ನಿಜವಾಗ್ಲೂ ಕಾಂಗ್ರೆಸ್ ನಮ್ಮದಲ್ಲ, ನಾನು ಕಾಂಗ್ರೆಸ್ಸಿಗನೂ ಅಲ್ಲ. ಇದನ್ನು ಸ್ಪಷ್ಟಪಡಿಸ್ತೇನೆ ನಾನು ನಿಮಗೆ ಮೊದಲು. ಜೊತೆಗೆ ಒಂದು ವಿಚಾರವನ್ನು ಹೇಳ್ತೇನೆ, ಯಾವ ಸರ್ಕಾರ ಇರುತ್ತೋ ಆ ಸರ್ಕಾರದ ವಿರುದ್ಧವಾಗಿ ಇರ್ತಕ್ಕಂಥವರೇ ಪತ್ರಕರ್ತ ಆಗ್ತಕ್ಕಂಥ ಒಬ್ಬ ನಿಜವಾದಂಥ ಪತ್ರಕರ್ತ. ಯಾಕೆಂದ್ರೆ ಇದನ್ನ ಲಂಕೇಶ್ ಅವ್ರು ನಮ್ಗೆ ಹೇಳ್ತಿದ್ರು, ಲಂಕೇಶ್ ಅವ್ರು ಹೇಳ್ತಿದ್ ಮಾತಿದ್ದು, ಸರ್ಕಾರ ಅಧಿಕಾರಕ್ಕೆ ಬಂದಾಗ ಯಾವೊಬ್ಬ ಪತ್ರಕರ್ತ ಇರ್ತಾನೋ ಅವನು ಆ ಆ ಒಂದು ಸರ್ಕಾರಕ್ಕೆ ವಿರೋಧ ಪಕ್ಷವಾಗಿ ಕೆಲಸವನ್ನ ಮಾಡಬೇಕು ಅಂತ, ಗೋಧಿ ಮೀಡಿಯಾವಾಗಿ ಕೆಲಸ ಮಾಡಬೇಕು ಅಂತ ಹೇಳಿರ್ಲಿಲ್ಲ. ಆಯ್ತಾ? ನೋಡಿ, ಇಲ್ಲಿ ಇವೆಲ್ಲವನ್ನು ಪಕ್ಕಕ್ಕಿಟ್ಟು ಅರವತ್ತು ವರ್ಷದಲ್ಲಿ ಕಾಂಗ್ರೆಸ್ ಏನ್ ಮಾಡ್ತು ಅನ್ನೋದಕ್ಕಿಂತ ಅರವತ್ತು ವರ್ಷದ ಹಿಂದೆ ಈ ದೇಶ ಯಾವ ಸ್ಥಿತಿಯಲ್ಲಿತ್ತು, ಆ ಯಾವ ಸ್ಥಿತಿಯಲ್ಲಿ ನೆಹರು ಕೈಗೆ ಈ ದೇಶವನ್ನು ಒಪ್ಪಿಸಿದ್ರು ಅನ್ನೋದನ್ನ ನಾನು ನಿಮಗೆ ಇಲ್ಲಿ ಸ್ಪಷ್ಟ ಸ್ಪಷ್ಟವಾಗಿ ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ನಂತರ ನೆಹರು ಏನು ಮಾಡಿದ್ರು, ಈ ದೇಶವನ್ನ ಹೇಗೆಲ್ಲ ಬೆಳೆಸಿದ್ರು, ಡೆವಲಪ್ ಮಾಡಿದ್ರು ಅನ್ನೋ ವಿಚಾರವನ್ನ, ಅವರ ದೂರದೃಷ್ಟಿ ಎಷ್ಟಿತ್ತು ಅನ್ನೋದನ್ನ ನಾನಿಲ್ಲಿ ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ನೋಡಿ, ಮೊದಲಿಗೆ ಈ ದೇಶವನ್ನ ನೆಹರು ಕೈಗೆ ಕೊಟ್ಟಾಗ ಖಾಲಿ ಪಾತ್ರೆ, ತಿನ್ಲಿಕ್ಕೆ ಅನ್ನ ಇರಲಿಲ್ಲ, ನಡಲಿಕ್ಕೆ ರಸ್ತೆ ಇರಲಿಲ್ಲ, ಕುಡಿಲಿಕ್ಕೆ ನೀರಿರಲಿಲ್ಲ. ಖಾಲಿ ಪಾತ್ರೆಯನ್ನ ನೆಹರು ಕೈಗೆ ಇಟ್ಟು ಹೋದ್ರು. ನೆಹರು ಕೈಗೆ ಖಾಲಿ ಪಾತ್ರೆಯನ್ನ ಇಟ್ಟು ಇಟ್ಟು ಹೋದ್ರು. ಆಸ್ಪತ್ರೆಗಳಿರಲಿಲ್ಲ, ಓದ್ಲಿಕ್ಕೆ ಸ್ಕೂಲ್ಗಳಿರಲಿಲ್ಲ, ಏನಂದ್ರೆ ಏನೂ ಇರಲಿಲ್ಲ, ತಿನ್ನಲಿಕ್ಕೆ ಅನ್ನ ಇರಲಿಲ್ಲ, ಹಾಕ್ಲಿಕ್ಕೆ ಬಟ್ಟೆ ಇರಲಿಲ್ಲ. ಅಂತಹ ಸಿಚುವೇಶನ್ನಲ್ಲಿ ಈ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ವಹಿಸಿಕೊಂಡಂತ ನೆಹರೂರವರು ಏನೆಲ್ಲ ಮಾಡಿದ್ರು ಅಂತ ಕೇಳ್ತಿರ್ತೀರಲ್ಲ, ಅವರು ಏನೆಲ್ಲ ಈ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ, ಅದರಲ್ಲಿ ಎಷ್ಟು ಪರ್ಸೆಂಟ್ ನಿಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡಿ ಕೊಟ್ಟಿದ್ದಾರೆ ಅನ್ನೋದನ್ನ ನಾನು ಇಲ್ಲಿ ಇವತ್ತು ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ನೋಡಿ, ಯಾವಾಗ ಪಂಡಿತ್ ನೆಹರೂರವರು ಅಧಿಕಾರವನ್ನು ವಹಿಸ್ಕೊಂಡು ಪ್ರಧಾನಮಂತ್ರಿ ಆಗ್ತಾರೋ ಆದ ಕೂಡಲೇ ಅವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ, ನೋಡಿ, ಬಾಕ್ರಾ ನಂಗಲ್ ಅಣೆಕಟ್ಟನ್ನ ಕಟ್ತಾರೆ, ಹೀರಾಕುಡ್ ಡ್ಯಾಮ್ ಅನ್ನ ಕಟ್ತಾರೆ, ಜೊತೆಗೆ ದಾಮೋದರ್ ವ್ಯಾಲಿ ಕಾರ್ಪೊರೇಷನ್ ಕಟ್ತಾರೆ, ಅದೆಲ್ಲದರ ಜೊತೆಗೆ ನಾಗಾರ್ಜುನ್ ಸಾಗರ್ ಡ್ಯಾಮ್ ಇದೆಯಲ್ಲ ಅದನ್ನ ನಿರ್ಮಾಣವನ್ನ ಮಾಡ್ತಾರೆ, ಎಚ್ ಎಂ ಟಿ ಅನ್ನ ಕಟ್ತಾರೆ, ಹಿಂದೂಸ್ತಾನ್ ಮಿಷನ್ ಟೂಲ್ಸ್ ಇದೆಯಲ್ಲ ಅದನ್ನು ಕೂಡ ನೆಹರೂರವರ ಸ್ಥಾಪನೆಯನ್ನ ಮಾಡ್ತಾರೆ. Bharat heavy electricals B H E L ಸ್ಥಾಪನೆಯನ್ನ ಮಾಡ್ತಾರೆ, ಹಿಂದೂಸ್ತಾನ್ ಶಿಫ್ಕಾ ಶಿಪ್ ಯಾರ್ಡ್ ಅನ್ನ ಕಟ್ತಾರೆ. ನಂತರ Bharat petroleum B P L ಇದೆಯಲ್ಲ, ನೀವು ಪೆಟ್ರೋಲ್ ಹಾಕ್ತಾರೆ ಬಿ ಪಿ ಎಲ್, ಆ ಬಿ ಪಿ ಎಲ್ ನ ಕಟ್ಸಿದ್ದು ಸ್ಥಾಪನೆ ಮಾಡಿದ್ದು ಕೂಡ ಇದೇ ನೆಹರೂರವರು. ಇಂಡಿಯನ್ ಆಗಿ ಆಯಿಲ್ ಕಾರ್ಪೊರೇಷನ್ ಇದೆಯಲ್ಲ ಅದನ್ನ ಸ್ಥಾಪನೆ ಮಾಡಿದ್ದು ಕೂಡ ನೆಹರೂರವರೇ. ಓ ಎನ್ ಜಿ ಸಿ ಮಂಗಳೂರಲ್ಲೂ ಕೂಡ ಇದೆ ಓ ಎನ್ ಜಿ ಸಿ, ಆ ಓ ಎನ್ ಜಿ ಸಿಯನ್ನು ಸ್ಥಾಪನೆ ಮಾಡಿದ್ದು ಕೂಡ ನೆಹರೂರವರೇ. ನಂತರ L I C, B M L, ಇಷ್ಟೇ ಅಲ್ಲ, ಇಷ್ಟು ಮಾತ್ರ ಅಲ್ಲ ನೋಡಿ, ಇನ್ನೂ ಏನೆಲ್ಲಾಗುತ್ತೆ ಅಂದ್ರೆ B H E B M E L Bharat earth movers ಅನ್ನು ಸ್ಥಾಪನೆ ಮಾಡ್ತಾರೆ, B M L. Heavy engineering corporation ಸ್ಥಾಪನೆ ಮಾಡ್ತಾರೆ, ಫರ್ಟಿಲೈಸರ್ ಕಾರ್ಪೊರೇಷನ್ ಸ್ಥಾಪನೆ ಮಾಡ್ತಾರೆ, ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಸ್ಥಾಪನೆ ಮಾಡಿದ್ದು ಕೂಡ ನೆಹರೂರವರೇ. ಹಿಂದೂಸ್ತಾನ್ ಆಂಟಿಬಯೋಟಿಕ್ಸ್ ನ ಸ್ಥಾಪನೆ ಮಾಡಿದ್ದು ಕೂಡ ನೆಹರೂರವರೇ. Bharat electricals limited B H E L ಸ್ಥಾಪನೆ ಮಾಡಿದ್ದು ಕೂಡ ನೆಹರೂರವರೇ. ಪರಮಾಣು ಊರ್ಜಾ ಆಯೋಗವನ್ನು ಸ್ಥಾಪನೆ ಮಾಡಿದ್ದು ಕೂಡ ನೆಹರೂರವರೇ. ನಂತರ ಡಿ ಆರ್ ಡಿ ಒ ಸ್ಥಾಪನೆ ಆಗುತ್ತೆ, ಅದನ್ನು ಕೂಡ ನೆಹರು ಅವರು ಸ್ಥಾಪನೆ ಮಾಡ್ತಾರೆ. ನ್ಯಾಷನಲ್ ಫಿಸಿಕಲ್ ಲ್ಯಾಬೊರೇಟರಿಯನ್ನು ಸ್ಥಾಪನೆ ಮಾಡ್ತಾರೆ, ನ್ಯಾಷನಲ್ ಕೆಮಿಕಲ್ ಲ್ಯಾಬೊರೇಟರಿಯನ್ನು ಸ್ಥಾಪನೆ ಮಾಡ್ತಾರೆ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ my ವೈರಲಾಜಿಯನ್ನು ಸ್ಥಾಪನೆ ಮಾಡ್ತಾರೆ, ಭಾರತೀಯ ಅಂತರಿಕ್ಷ ಸಂಶೋಧನಾ ಸಂಶೋಧನಾ ಕೇಂದ್ರ ಸಂಶೋಧನಾ ಒಂದು ಆಯೋಗವನ್ನು ಸ್ಥಾಪನೆ ಮಾಡ್ತಾರೆ. ಸಾರಾಭಾಯಿನವರು ಅದಕ್ಕೆ ಅದರ ನೇತೃತ್ವವನ್ನು ವಹಿಸ್ತಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಈ ಒಂದು ಅಂತರಿಕ್ಷ ಕೇಂದ್ರ ಸ್ಥಾಪನೆ ಆಗುತ್ತೆ. ಆಗ ಇಂದಿರಾ ಗಾಂಧಿ ದೇಶದ ಪ್ರಧಾನಮಂತ್ರಿ ಆಗಿರ್ತಾರೆ. ಇವತ್ತು ಇಸ್ರೋ ಅಂತ ಹೇಳ್ಕೊಂಡು ನಾವೇನು ನಾವು ಚಂದ್ರನ ಮೇಲೆ ಹೋದೆ ಅಂತ ಹೇಳ್ತೀವಲ್ಲ, ಚಂದ್ರನ ಮೇಲೆ ಹೋಗ್ಬಿಟ್ವಿ ನಾವು, ಮೋದಿ ಬಂದ ನಂತರ ಚಂದ್ರ ಚಂದ್ರಗ್ರಹಕ್ಕೆ ಹೋಗ್ಬಿಟ್ರು, ಅದು ನಮ್ಮ ಸಾಧನೆ ಅಂತಿರಲ್ಲ. ಸಾಧನೆಗೆ ಮೆಟ್ಟಿಲನ್ನ ಕೊಟ್ಟಿದ್ದು, ಅದನ್ನ ಅದಕ್ಕೆ ಏನು ಒಂದು ಆಯೋಗವನ್ನು ಸ್ಥಾಪನೆ ಮಾಡಿದ್ದು ನೆಹರೂರವರು. ಇಂದಿರಾ ಗಾಂಧಿಯವರು ಇಸ್ರೋ ಸ್ಥಾಪನೆ ಆಗ್ಬೇಕಾದ್ರೆ ಇಂದಿರಾ ಗಾಂಧಿ ದೇಶಕ್ಕೆ ಪ್ರಧಾನಮಂತ್ರಿ ಆಗಿರ್ತಾರೆ. ನಂತರ ನೋಡಿ, ಅಷ್ಟೇ ಅಲ್ಲ, I I T ಸ್ಥಾಪನೆ ಆಗುತ್ತೆ ಈ ದೇಶದಲ್ಲಿ. I I ಟಿಯನ್ನು ತಂದವರು ನೆಹರೂರವರು. I I M ಸ್ಥಾಪನೆ ಆಗುತ್ತೆ, ಏಮ್ಸ್ ಸ್ಥಾಪನೆ ಆಗುತ್ತೆ. ಇವತ್ತೇನು ಏಮ್ಸ್ ಅಲ್ಲಿ ಸೀಟ್ ತಗೊಳ್ಳಿಕ್ಕೆ ತುಂಬಾ ಪ್ರಯತ್ನ ಪಡ್ತಾರಲ್ಲ ನಮ್ಮ ಮಕ್ಕಳು, ಏಮ್ಸ್ ಬೇಕು, ಏಮ್ಸ್ ಒಂದು ಒಳ್ಳೆ ಎಜುಕೇಶನ್ ಟ್ರಸ್ಟ್ ಅಂತ, ಒಳ್ಳೆ ಮೆಡಿಕಲ್ ಎಜುಕೇಶನ್ ಟ್ರಸ್ಟ್ ಅಂದ್ರೆ ಏಮ್ಸ್ ಅಂತ ನಾವು ದೆಹಲಿ ಹುಡುಕಿ ಹೋಗ್ತೀವಲ್ಲ, ಆ ಏಮ್ಸ್ ಅನ್ನು ಸ್ಥಾಪನೆ ಮಾಡಿದ್ದು ಇದೇ ನೆಹರೂರವರು, ಆಯ್ತಾ. ನಂತರ R E C ಸ್ಥಾಪನೆ ಮಾಡಿದ್ದು ನೆಹರೂರವರು. ನಂತರ ಕೇಂದ್ರೀಯ ವಿದ್ಯಾಲಯಗಳು, ಇವತ್ತು ನಿಮ್ಮ ಮಕ್ಕಳ ಸೆಂಟ್ರಲ್ ಸ್ಕೂಲಲ್ಲಿ ಸೀಟ್ ಸಿಗ್ತಾ ಇಲ್ಲ ಅಂತ ಹುಡ್ಕೊಂಡು ಹೋಗಿ ನಿಂತ್ಕೊತಾರಲ್ಲ ಕ್ಯೂನಲ್ಲಿ, ಅಲ್ಲಿ ಆ ಒಂದು ಶಾಲೆಯನ್ನು ಸ್ಥಾಪನೆ ಮಾಡಿದ್ದು, ಆ ಕೇಂದ್ರೀಯ ವಿದ್ಯಾಲಯವನ್ನು ಸ್ಥಾಪನೆ ಮಾಡಿದ್ದು, ಸೆಂಟ್ರಲ್ ಸ್ಕೂಲ್ನ ಸ್ಥಾಪನೆ ಮಾಡಿದ್ದು ನೆಹರೂರವರು. ನಂತರ ನ್ಯಾಷನಲ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕಾರ್ಪೊರೇಷನ್ ಅವರನ್ನು ಸ್ಥಾಪನೆ ಮಾಡಿದ್ದು ಕೂಡ ನೆಹರೂರವರೇ. ಇಷ್ಟಕ್ಕೆ ಮುಗಿಯಲ್ಲ ನೆಹರೂರವರದ್ದು ಪಟ್ಟಿ. ಸಂಗೀತ ನಾ ಸಂಗೀತ ನಾಟಕ ಅಕಾಡೆಮಿಯನ್ನು ಸ್ಥಾಪನೆ ಮಾಡ್ತಾರೆ, ಲಲಿತ ಲಲಿತಕಲಾ ಅಕಾಡೆಮಿಯನ್ನು ಸ್ಥಾಪನೆ ಮಾಡ್ತಾರೆ, ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾವನ್ನು ಸ್ಥಾಪನೆ ಮಾಡ್ತಾರೆ, F F I F I F T I ಐನ ಸ್ಥಾಪನೆ ಮಾಡ್ತಾರೆ, ಖಾದಿ ಮತ್ತು ಗ್ರಾಮೋದ್ಯೋಗವನ್ನು ಸ್ಥಾಪನೆ ಮಾಡ್ತಾರೆ. ಇಷ್ಟೆಲ್ಲ ನಾನು ಕೆಲವು ಸ್ಕಿಪ್ ಮಾಡಿದ್ದೇನೆ, ಇನ್ನೂ ಹಲವಾರು ಇನ್ಸ್ಟಿಟ್ಯೂಟ್ಗಳನ್ನ ಸ್ಥಾಪನೆ ಮಾಡ್ತಾರೆ. ನೋಡಿ, ಇಷ್ಟೆಲ್ಲ ಇನ್ಸ್ಟಿಟ್ಯೂಟ್ ಇಷ್ಟೆಲ್ಲ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿದ್ರಲ್ಲ, ಇಷ್ಟೆಲ್ಲ ನೆಹರು ಸ್ಥಾಪನೆ ಮಾಡಿದ್ರಲ್ಲ, ಹೇಳಿ ಈಗ ಮೋದಿ ಅವರು ಹತ್ತು ವರ್ಷದಲ್ಲಿ ಯಾವ ಒಂದು ಏನನ್ನು ಸ್ಥಾಪನೆ ಮಾಡಿದ್ದಾರೆ? ಮೋದಿ ಅಧಿಕಾರಕ್ಕೆ ಬರೋದಕ್ಕಿಂತ ಮೊದಲು ಎಷ್ಟು ಸ್ಟೇಡಿಯಂಗಳಿತ್ತು ನಮ್ಮ ದೇಶದಲ್ಲಿ? ಮೋದಿ ಅಧಿಕಾರಕ್ಕೆ ಬರೋದಕ್ಕಿಂತ ಮೊದಲು ನಮ್ಮ ದೇಶದಲ್ಲಿ ಎಷ್ಟು ಆಸ್ಪತ್ರೆಗಳಿದ್ವು, ನಮ್ಮ ದೇಶದಲ್ಲಿ ಎಷ್ಟು ರೈಲ್ವೆ ನಿಲ್ದಾಣಗಳಿದ್ವು, ಎಷ್ಟು ಬಸ್ ನಿಲ್ದಾಣಗಳಿದ್ವು, ಎಷ್ಟು ರಸ್ತೆಗಳಿದ್ವು, ಎಷ್ಟು ರೈಲ್ ಟ್ರ್ಯಾಕ್ಗಳಿದ್ವು? ಇವನ್ನೆಲ್ಲ ಸ್ಥಾಪನೆ ಮಾಡಿದ್ದು ನೀವು ಕೇಳ್ತಿರಲ್ಲ ಅರವತ್ತು ವರ್ಷದಿಂದ ಏನು ಮಾಡಿದ್ರಿ ಏನು ಮಾಡಿದ್ರಿ ಅಂತ. ಅರವತ್ತು ವರ್ಷ ಅಧಿಕಾರ ಮಾಡಿದವರು, ನೀವು ಓದಿದ ಶಾಲೆ ಸ್ಥಾಪನೆ ಮಾಡಿದ್ದು ಈ ಅರವತ್ತು ವರ್ಷ ಅಧಿಕಾರವನ್ನು ಮಾಡಿರ್ತಕ್ಕಂಥವ್ರು, ನೀವು ಕೆಲಸ ಮಾಡ್ತಿದ್ದೀರಲ್ಲ ಕಚೇರಿ, ಆ ಕಚೇರಿಯನ್ನು ಸ್ಥಾಪನೆ ಮಾಡಿದ್ದು ಕೂಡ ಅರವತ್ತು ವರ್ಷ ಅಧಿಕಾರ ಮಾಡಿದಂಥವ್ರೇ ಅಧಿಕಾರ ಮಾಡಿದಂಥವ್ರೇ. ಅರವತ್ತು ವರ್ಷ ಅಧಿಕಾರ ಮಾಡಿದ್ರು ಏನು ಮಾಡ್ತೀರಿ ಅಂತಾರಲ್ಲ, ನೀವು ತಿರ್ಗಾಡ್ತಿರಲ್ಲ ರಸ್ತೆ ತಿರ್ಗಾಡ್ತಿದ್ರಲ್ಲ, ಆ ರಸ್ತೆಯನ್ನ, ನಿಮ್ಮ ಹಳ್ಳಿ ರಸ್ತೆಯನ್ನ, ಜಿಲ್ಲಾ ರಸ್ತೆಯನ್ನ, ತಾಲೂಕು ರಸ್ತೆಯನ್ನ ಸ್ಥಾಪನೆ ಮಾಡಿದ್ದು ಈ ಅರವತ್ತು ವರ್ಷ. ಹತ್ತು ವರ್ಷ ಮೋದಿಯನ್ನ ಪಕ್ಕಕ್ಕಿಟ್ಟು ಅರವತ್ತು ವರ್ಷ ಯಾರೆಲ್ಲ ಈ ದೇಶದಲ್ಲಿ ಆಡಳಿತವನ್ನು ಮಾಡಿದ್ರು, ಮುಖ್ಯಮಂತ್ರಿ ಇರ್ಬೋದು ಅಥವಾ ಬೇರೆ ಬೇರೆ ಪ್ರಧಾನಮಂತ್ರಿ ಇರ್ಬೋದು, ಇವರೆಲ್ಲರೂ ಸೇರಿ ಸ್ಥಾಪನೆ ಮಾಡಿದ್ದೆ ರಸ್ತೆಗಳನ್ನು. ಆಯ್ತಾ? ಎಷ್ಟು ವಿಮಾನ ನಿಲ್ದಾಣಗಳ ಸ್ಥಾಪನೆ ಆದ ಹತ್ತು ವರ್ಷದಲ್ಲಿ? ಎಷ್ಟು ವಿಮಾನ ನಿಲ್ದಾಣಗಳನ್ನು ಮಾರಿದ್ರಿ ನೀವು? ಬೇರೆ ದೂರ ಹೋಗೋದು ಬೇಡ, ನಾವು ಜಸ್ಟ್ ಮಂಗಳೂರಿಗೆ ಹೋಗೋಣ. ಮಂಗಳೂರಿನ ವಿಮಾನ ನಿಲ್ದಾಣವನ್ನು ಮಾರಾಟ ಮಾಡಿದ್ರಲ್ಲ, ಆ ವಿಮಾನ ನಿಲ್ದಾಣವನ್ನು ಸ್ಥಾಪಿಸಿದವ್ರು ಯಾರು? ನರೇಂದ್ರ ಮೋದಿ ಅವರು ಸ್ಥಾಪಿಸಿದ್ರ? ಓ ಎನ್ ಜಿ ಸಿ ಮಾರಾಟ ಮಾಡಿದ್ರು ನೀವು, ಅದು ಸ್ಥಾಪಿಸಿದವ್ರು ಯಾರು? ಶಿಪ್ ಯಾರ್ಡ್ ಮಾರಾಟ ಮಾರಾಟ ಮಾಡಿದ್ರಲ್ಲ, ಅದು ಸ್ಥಾಪಿಸಿದವ್ರು ಯಾರು? ಫರ್ಟಿಲೈಸರ್ ಅಂಡ್ ಕೆಮಿಕಲ್ಸ್ ಮಾರಾಟ ಮಾಡಿದಾರಲ್ಲ ಮಂಗಳೂರು ಇರ್ತಕ್ಕಂಥದ್ದನ್ನು, ಅದನ್ನ ಮಾರಾಟ ಮಾಡಿದವರು ಸರಿ, ಅದನ್ನ ಸ್ಥಾಪನೆ ಮಾಡಿದವ್ರು ಯಾರು? ಇಡೀ ಅರವತ್ತು ವರ್ಷದಲ್ಲಿ ಭಾರತವನ್ನು ಬೆಳೆಸಲಿಕ್ಕೆ ಏನೆಲ್ಲ ಬೇಕೋ ಪ್ರತಿಯೊಬ್ಬರು ಫೌಂಡೇಶನ್ ಆಗ್ತಾ ಬಂದಿದ್ದಾರೆ ಈ ದೇಶಕ್ಕೆ. ನೆಹರು ಅಂತ ದೂರದೃಷ್ಟಿ, ಇಂದಿರಾ ಗಾಂಧಿ ಅಂತ ಧೈರ್ಯ, ವಾಜಪೇಯಿ ಅಂತ ದೇಶಭಕ್ತಿ, ಮನಮೋಹನ್ ಸಿಂಗ್ ಅಂತ ಬುದ್ಧಿವಂತಿಕೆ ಈ ದೇಶಕ್ಕೆ ಮೋದಿ ಕೊಡ್ಲಿಕ್ಕೆ ಸಾಧ್ಯನಾ? ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. Thank you.